Hi, hello, welcome back to my YouTube channel. ಈ ಸೀಸನಲ್ಲಿ ತುಂಬ ರೀತಿಯಾದಂತಹ ಪ್ರಾಬ್ಲಮ್ಸ್ ಕೆಲವರಿಗೆ ಆಗಿರ್ಬೋದು, ಬಟ್ ನಮಗೆ ಮೇಜರಾಗಿ ಆಗಿರುವಂತಹ ಪ್ರಾಬ್ಲಮ್ ಹೇರ್ ಫಾಲ್. ಸೊ ಇದನ್ನ ಯಾವ ಥರ ತಡೆಗಟ್ಬೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ರೀಲ್ಸಲ್ಲಿ ಕೆಲವೊಂದು ಜ್ಯೂಸ್ನ ಕುಡಿಬೇಕು ಅಂತ ಇತ್ತು. ರಿಪೀಟೆಡ್ ಆಗಿ ನನಗೆ ತುಂಬ ಒಂದು ಆಮ್ಲ ಜ್ಯೂಸ್ ಆಗಿರ್ಬೋದು, ಬೀಟ್ರೂಟ್ ಜ್ಯೂಸ್ ಆಗಿರ್ಬೋದು, ಕ್ಯಾರೆಟ್ ಜ್ಯೂಸ್ ಅವ್ರ ABC juice ಈ ಥರ ನೋಟಿಫಿಕೇಷನ್ ಬರ್ತಾ ಇತ್ತು. ಸೊ ಹಾಗೆ ಇನ್ಸ್ಪೈರ್ ಆಗಿ ನಾನು ಇವತ್ತು ಆಮ್ಲ ಅಂದರೆ ನೆಲ್ಲಿಕಾಯಿ ಮತ್ತು ಬೀಟ್ರೂಟ್ ಎರಡನ್ನು ಸೇರಿಸ್ಕೊಂಡು ಯಾವ ಥರ ಒಂದು ಜ್ಯೂಸನ್ನ ಮಾಡ್ಬೋದು ಅಂತ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದು ನಿಜವಾಗ್ಲೂ ವರ್ಕೌಟ್ ಆಗುತ್ತಾ ನನಗಂತೂ ಗೊತ್ತಿಲ್ಲ, ಬಟ್ ವರ್ಕೌಟ್ ಆದರೆ ಡೆಫಿನೆಟ್ಲಿ ನಾನು ನಿಮಗೆ ಇದನ್ನು ಅಪ್ಡೇಟ್ ಮಾಡ್ತೀನಿ. ಹಾಗಾದರೆ ಇದನ್ನ ಮಾಡ್ಕೊಂಡು ಬರೋದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. So let's get into the video. ಇಲ್ಲಿ ನಾನು ನೆಲ್ಲಿಕಾಯಿ ಮತ್ತು ಬೀಟ್ರೂಟ್ನ ತಗೊಂಡಿದ್ದೀನಿ, because ನಾನು ಇವತ್ತು ಮಾಡ್ತಾ ಇರೋದು ಇದೆರಡೇ ಇಂಗ್ರೀಡಿಯೆಂಟ್ಸ್. ನಿಮಗೆ ಬೇಕು ಅಂತ ಹೇಳಿದರೆ ಕ್ಯಾರೆಟ್ ಕೂಡ ಯೂಸ್ ಮಾಡ್ಬೋದು. ಬೀಟ್ರೂಟ್ ಮತ್ತು ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದ ಮೇಲೆ ಈ ಥರ ಪೀಲ್ ಮಾಡ್ಕೊಂಡು ಹೋಗಿ. ಬೀಟ್ರೂಟ್ನ ಪೀಲ್ ಮಾಡೋದು ತುಂಬಾ ಈಸಿ. ನೆಲ್ಲಿಕಾಯಿ ನಿಮಗೆ ಹೇರಿಗೆ ತುಂಬಾ ರಿಚ್ ನ್ಯೂಟ್ರಿಷನ್ನ ಕೊಡುತ್ತೆ, ಹಾಗೆಯೇ ಬೀಟ್ರೂಟ್ ನಿಮ್ಮ ಬ್ಲಡ್ಡಿಗೆ ತುಂಬಾ ಒಳ್ಳೆಯದು ಆ್ಯಂಡ್ ಓವರಾಲ್ ಬಾಡಿಗೆ ಸಖತ್ತಾಗಿ ವರ್ಕೌಟ್ ಆಗುತ್ತೆ. ಇದೆರಡನ್ನ ಯೂಸ್ ಮಾಡ್ಕೊಂಡು ನಾನು ಒಂದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಶೇಪ್ ಯಾವ ಥರ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಬಟ್ ರುಬ್ಬುವಾಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ. ಆ್ಯಂಡ್ ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಬೇಕು ಅಂತ ಹೇಳಿದ್ರೆ ಹನಿ ಯೂಸ್ ಮಾಡಿ, ಬಟ್ ಪ್ಲೀಸ್ ಅವಾಯ್ಡ್ ಶುಗರ್. ಇದನ್ನ ಸ್ಟೋರ್ ಮಾಡಿಕೊಂಡು ಕೂಡ ನಾವು ಯೂಸ್ ಮಾಡ್ಬೋದು. ಹಾಗಾಗಿ ನಾನಿಲ್ಲಿ 2 ಐಸ್ ಕ್ಯೂಬ್ ಟ್ರೇನ ತರಿಸ್ಕೊಂಡಿದ್ದೀನಿ. ನನಗೆ ಅವಾಗವಾಗ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದರೆ ಜಸ್ಟ್ ಈ ಕ್ಯೂಬ್ನ ಯೂಸ್ ಮಾಡ್ಬೋದು ಅಂತ. If you have a time then you can freshly ಈ ಜ್ಯೂಸನ್ನ ಮಾಡಿ ಕುಡಿಬೋದು. ಇದನ್ನ ನೈಟ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ನೆಕ್ಸ್ಟ್ ಡೇಗೆ ಈ ಥರ ಗಟ್ಟಿಯಾಗಿತ್ತು. ಇದನ್ನು ಬೆಳಗ್ಗೆ ನೀವು ಏನು ನೀರು ಕುಡಿತೀರಾ ಅದಕ್ಕೆ ಹಾಕಿ ಕುಡಿದ್ರೆ ಆಯಿತು. Let see ನನ್ನ ಹೇರ್ ಫಾಲ್ ಅಥವಾ ಸ್ಕಿನ್ನಲ್ಲಿ ಏನಾದರೂ ಡಿಫ್ರೆನ್ಸ್ ಆಗುತ್ತಾ ಅಂತ. ಡಿಫ್ರೆನ್ಸ್ ಆದರೆ ಡೆಫಿನೆಟ್ಲಿ ನಾನು ನಿಮಗೆ ಇದನ್ನು ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿ ತನಕ ಸ್ಟೇ ಟ್ಯೂನ್. ಇನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಯೂಟ್ಯೂಬ್ ಚಾನಲ್ನ ಲೈಕ್ ಶೇರ್ ಕೂಡ ಮಾಡಿ. Thank you. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye, lots of love.